news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ನ್ಯೂಸ್. 2024-25ನೇ ಸಾಲಿನ ಆತ್ಮ ಯೋಜನೆ ಅಡಿಯಲ್ಲಿ ರೈತ ದಿನಾಚರಣೆಯ ಅಂಗವಾಗಿ ಕಿಸಾನ್ ಗೋಷ್ಠಿ ಕಾರ್ಯಕ್ರಮದ ಸುದ್ದಿಯನ್ನ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. 2024-25ನೇ ಸಾಲಿನ ಆತ್ಮ ಯೋಜನೆಯ ಅಡಿಯಲ್ಲಿ ರೈತ ದಿನಾಚರಣೆಯ ಅಂಗವಾಗಿ ಕಿಸಾನ್ ಗೋಷ್ಠಿ ಕಾರ್ಯಕ್ರಮವನ್ನು ತಾಲೂಕು ದಂಡಾಧಿಕಾರಿಗಳಾದ ಮಂಜುನಾಥ್ ಅವರು ಉದ್ಘಾಟಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಕೃಷಿ ಇಲಾಖೆಯ ತಾಲೂಕು ನಿರ್ದೇಶಕರಾದ ರುದ್ರಪ್ಪ ಮಾತನಾಡಿ, ತಂತ್ರಜ್ಞಾನ ಎಷ್ಟೇ ಮುಂದುವರೆದರೂ ನಾವು ಹೊಟ್ಟೆಗೆ ಅನ್ನವನ್ನ ಮಾತ್ರ ತಿನ್ನೋದಕ್ಕೆ ಸಾಧ್ಯ. ಅಂತಹ ಅನ್ನವನ್ನ ನೀಡುವುದು ರೈತ ಬಾಂಧವರು. ಅವರಿಗೆ ಮತ್ತೊಮ್ಮೆ ರೈತ ದಿನಾಚರಣೆಯ ಶುಭಾಶಯಗಳು ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಸಂಪನ್ಮೂಲ ವ್ಯಕ್ತಿ ಮಂಜುನಾಥ್, ಪಶು ವೈದ್ಯಾಧಿಕಾರಿ ಉಷಾರಾಣಿ, ವಡ್ಡಗೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರಕ್ಷತಾ ಅವರು ಹಾಗೂ ಇನ್ನಿತರರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ರೈತ ದಿನಾಚರಣೆಯ ಅಂಗವಾಗಿ ಕಿಸಾನ್ ಗೋಷ್ಠಿ ಕಾರ್ಯಕ್ರಮ. ತಂತ್ರಜ್ಞಾನ ಎಷ್ಟೇ ಮುಂದುವರೆದರೂ ಹೊಟ್ಟೆಗೆ ತಿನ್ನುವುದು ಅನ್ನ ಮಾತ್ರ. ಅಂತಹ ಅನ್ನವನ್ನ ನೀಡುವ ರೈತರಿಗೆ ರೈತ ದಿನಾಚರಣೆಯ ಶುಭಾಶಯಗಳು.
ನಾನು ಹೇಳ್ದೆ, ಎಷ್ಟೇ ತಂತ್ರಜ್ಞಾನ ಮುಂದುವರಿ ಹೊಡೆದಿದ್ರು ಕೂಡ ಮನುಷ್ಯರು ಅಂದ್ರೆ ಹೊಟ್ಟೆಗೆ ತಿನ್ಬೇಕಾಗಿರೋದು ಅನ್ನನೇ. ಆ ಅನ್ನವನ್ನು ಕೊಡ್ತಕ್ಕಂಥವ್ರು ನಮ್ಮ ರೈತ ಬಾಂಧವರು. ಅವರಿಗೆ ಮತ್ತೊಮ್ಮೆ ಕೂಡ ಈ ಒಂದು ಸಂದರ್ಭದಲ್ಲಿ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಮತ್ತೊಮ್ಮೆ ರೈತ ದಿನಾಚರಣೆ ಶುಭಾಶಯಗಳನ್ನು ಸಲ್ಲಿಸ್ತಾ, ಸೊ ಈಗ ಮಂಜುನಾಥ್ ಸಂಪನ್ಮೂಲ ವ್ಯಕ್ತಿಯಾಗಿ ಆಗಮಿಸಿರ್ತಕ್ಕಂಥವ್ರು ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಬೇಕು ಅಂತ ಕೇಳ್ತೀನಿ.
ಹೌದು, ನಾವು ನೀವೆಲ್ಲರೂ ರೈತರನ್ನೇ ಹೌದು. ಬಟ್ ಅದ್ರ ಪರ್ಯಾಯವಾಗಿ ನಾವು ಆದಷ್ಟು ಸಾವಯವ ಗೊಬ್ಬರಗಳನ್ನ ಮಾಡಿಕೊಂಡು, ನಮ್ಮ ಏನು ಹಸುವಿಂದ ನಾಟಿ ಹಸುಗಳನ್ನ ಸಾಕಿ ಅದರಿಂದ ಸಗಣಿನ ಮಾಡಿಕೊಂಡು, ಮತ್ತೆ ಬೇರೆ ಬೇರೆ ಎರೆಹುಳು ಗೊಬ್ಬರಗಳನ್ನ ಕಾಂಪೋಸ್ಟ್ ಗೊಬ್ಬರವನ್ನಾಗಿ ತಯಾರು ಮಾಡಿಕೊಂಡು ಇದನ್ನ ನಮ್ಮ ತೋಟಗಳಿಗೆ ಸಿಂಪಡಣೆ ಮಾಡ್ತಾ ಇದ್ರೆ, ಹೆಚ್ಚೆಚ್ಚು ಹಸಿರೆಲೆ ಗೊಬ್ಬರಗಳನ್ನ ಬಳಸೋದ್ರಿಂದ ಹೆಚ್ಚೆಚ್ಚು ನಾವು ನಮ್ಮ ಪರಿಸರವನ್ನ ರಕ್ಷಣೆ ಮಾಡೋದ್ರ ಜೊತೆಗೆ ನಮ್ಮ ಆರೋಗ್ಯವನ್ನು ಸಹ ನಾವು ಕಾಪಾಡ್ಕೋಬಹುದು ಅಲ್ವಾ? ಈಗ ಹೇಳ್ತಾ ಇದ್ದೆ, ಮಾಡೋದ್ರ ಮುಖಾಂತರ ನಾವು ನಮ್ಮ ಭೂಮಿಯನ್ನ, ನಮ್ಮ ಪರಿಸರವನ್ನ ಹಾಳು ಮಾಡ್ತಾ ಇದೀವಿ ಅಲ್ವಾ? ಬರೀ ಭೂಮಿಗೆ ಮಾತ್ರ ಹಾಳು ಮಾಡ್ತಾ ಇಲ್ಲ ನಾವು. ಆ ಒಂದು ರಾಸಾಯನಿಕ ಗೊಬ್ಬರ ಮತ್ತೆ ಔಷಧಿ ಸಿಂಪಡಣೆ ಮಾಡೋದು ಬರೀ ಮಣ್ಣು ಮಾತ್ರ ಹಾಳಾಗ್ತಿಲ್ಲ, ಹೌದಲ್ವಾ? ಅದ್ರ ಜೊತೆಗೆ ಮಣ್ಣಿನ ಜೊತೆಗೆ ಏನಾಗ್ತಾ ಇದೆ, ಗಾಳಿನೂ ಸಹ ಹಾಳಾಗ್ತಾ ಇದೆ ಅಲ್ವಾ? ಅದ್ರ ವಾಸನೆ ಹೋಗ್ತಾ ಇದೆ, ಗಾಳಿ ಸಹ ಕಲುಷಿತಗೊಳ್ತಾ ಇದೆ. ಅದ್ರ ಜೊತೆ ಜೊತೆಲಿ ನೀರು ಸಹ ಹಾಳಾಗ್ತಾ ಇದೆ. ಮಳೆ ಬಂದಾಗ ನಾವು ಮತ್ತೆ ನಾವು ನಮ್ಮ ಜಮೀನಿಂದ ಅಲ್ಲಿ ನೀರನ್ನು ಹಾಯಿಸ್ಕೊಂಡಾಗ ಅದೆಲ್ಲದ್ರ ಮುಖಾಂತರ ಏನಾಗ್ತಾ ಇದೆ? ಗಾಳಿ ಮುಖಾಂತರ, ನೀರಿನ ಮುಖಾಂತರ, ಮಣ್ಣಿನ ಮುಖಾಂತರ, ಎಲ್ಲದರ ಮುಖಾಂತರ ಏನ್ ಮಾಡ್ತಾ ಇದ್ದೀವಿ ನಾವು? ನಮ್ಮ ಮುಖ್ಯವಾಗಿ ಪರಿಸರವನ್ನ ಹಾಳು ಮಾಡಲಿಕ್ಕೆ ಹೊರಟಿದ್ದೀವಿ, ಕರೆಕ್ಟಾ? ಬಟ್ ನಾವಾದ್ರೂ ಕೂಡ ಒಬ್ಬ ರೈತರಾಗಿ ಪ್ರಗತಿಪರವಾಗಿ ಯೋಚನೆ ಮಾಡಿ ಹೆಚ್ಚೆಚ್ಚು ಸಾವಯವ
ಅಂದ್ರೆ 4ರಿಂದ 8 ತಿಂಗಳು ಇರ್ತಕ್ಕಂಥ ಕರುಗಳಲ್ಲಿ ನೀವು ಲಸಿಕೆಯನ್ನ ಹಾಕ್ಸಿದ್ರೆ ಈ ಕಂದು ರೋಗವನ್ನ ತಡೆಗಟ್ಬೋದು. ಈ ಕಂದು ರೋಗ ಬಂತು ಅಂತಂದ್ರೆ ಗರ್ಭಪಾತ ಆಗ್ತಕ್ಕಂಥದ್ದು. ಆ ಹಾಲೇನಿದೆ, ಕಂದು ರೋಗ ಬಂದಿರ್ತಕ್ಕಂಥ ಹಾಲು ವೇಸ್ಟ್, ಅದು ಅದನ್ನ ಉಪಯೋಗಿಸೋದಕ್ಕೆ ಬರೋದಿಲ್ಲ, ಅದು ರೈತರಿಗೆ ಲಾಸ್ ಆಗುತ್ತೆ. ಅದ್ರ ಬದಲು 4ರಿಂದ 8 ತಿಂಗಳು ಜೀವನದಲ್ಲಿ ಒಂದೇ ಸಲ ಒಂದ್ಸಲ ಇಂಜೆಕ್ಷನ್ ಹಾಕಿಸ್ಬಿಟ್ರೆ ಕರುಗೆ ಆ ಜೀವನ ಪೂರ್ತಿ ಆ ಕಂದು ರೋಗ ಬರ್ದೇ ಇರೋ ತಡೆಗಟ್ಟುತ್ತೆ. ದಯಮಾಡಿ, ಯಾಕಂದ್ರೆ ನಾವು ಫೀಲ್ಡ್ ಅಲ್ಲಿ ಹೋದಾಗ ನಾವು ರೈತರು ನೋಡ್ತೀವಿ, ನಾವು ಹೋದ್ರೆ ನಾವು ಬಂದ್ರೆ ಸಾಕು ಏನೋ ಇದ್ ಮಾಡ್ಬಿಡ್ತಾರೆ ಅಂತ ಆ ಕಡೆ ಹೊರಟೋಗ್ಬಿಡ್ತಾರೆ. ದಯವಿಟ್ಟು ಹಂಗ್ ಮಾಡ್ಬೇಡಿ, ನಿಮ್ಮ ಅನುಕೂಲಕ್ಕೋಸ್ಕರನೇ ಮಾಡ್ತಿರ್ತಕ್ಕಂಥದ್ದು. ಆ 4ರಿಂದ 8 ತಿಂಗಳು ಹೆಣ್ಣು ಕರುಗಳಿಗೆ ಈ ಇಂಜೆಕ್ಷನ್ ಲಸಿಕೆಯನ್ನ ಹಾಕ್ತೀವಿ, ಕಂದು ರೋಗ ಲಸಿಕೆಯನ್ನ. ದಯಮಾಡಿ ಎಲ್ರು ಅದನ್ನ ಹಾಕಿಸ್ಕೊಳ್ಳಿ. ಇದು ನಮ್ಮ ಇಲಾಖೆಗೆ ಮುಖ್ಯವಾಗಿ ಮಾಡ್ತಕ್ಕಂಥ ಕಾರ್ಯಕ್ರಮ, ಲಸಿಕಾ ಕಾರ್ಯಕ್ರಮ. ಇದಲ್ದೇನೆ ಈ ದಿನಗಳಲ್ಲಿ ನೀವು ನೋಡ್ತಾ ಇದ್ದೀರಾ ಬೀದಿ ನಾಯಿಗಳ ಹಾವಳಿ ನೋಡ್ತಿದ್ದೀರಲ್ವಾ? ನಿಮ್ ಮನೆ ಸುತ್ತ ಇರ್ಬೋದು, ನಿಮ್ ಹಳ್ಳಿಗಳಲ್ಲಿ ಎಷ್ಟೋ ಬೀದಿ ನಾಯಿಗಳು ನೋಡಿ ಇರ್ತವೆ, ಮಕ್ಕಳನ್ನ ಕಚ್ತಕ್ಕಂಥ
ರೈತರ ದಿನಾಚರಣೆ ಎಂದು ಆಚರಿಸ್ತೀವಿ. ರೈತರು ಬೇರೆ ಅಲ್ಲ, ಸೈನಿಕರು ಬೇರೆ ಅಲ್ಲ, ಇಬ್ರು ಒಂದೇ ದೇಶದ ಬೆನ್ನೆಲುಬು. ನಮ್ಗೆ ಇವರಿಬ್ರು ಬಹಳ ಇಂಪಾರ್ಟೆಂಟ್ ದೇಶಕ್ಕೆ. ನಮ್ಗೆ ರೈತರಿಲ್ಲ ಅಂದ್ರೆ ಅನ್ನ ಎಲ್ಲಿ ಇವಾಗ ಕಮ್ಮಿ ಆಗ್ಬಿಟ್ಟಿದ್ದಾರೆ, ಕೃಷಿ ಮಾಡೋದೇ ಕಮ್ಮಿ ಆಗ್ಬಿಟ್ಟಿದ್ದಾರೆ. ಹಂಗಾಗಿ ಏನೇ ಕೃಷಿ ಇಲಾಖೆಯಿಂದ ಆಗಿರ್ಬೋದು, ಪಶು ಇಲಾಖೆಯಿಂದ ಆಗಿರ್ಬೋದು, ಏನೇ ಸಮಸ್ಯೆಗಳು ಮೇಡಮ್ ಅವ್ರು ಹೇಳಿದ್ರು, ಎಲ್ಲ ರೈತರು ಏನೇ ಸೌಲಭ್ಯ ಬೇಕೋ ಅದನ್ನೆಲ್ಲ ನೀವು ಸದುಪಯೋಗ ಪಡ್ಕೋಬೇಕಂತ ನಾನು ಕೇಳ್ಕೊಂತ ಇಷ್ಟಪಡ್ತೀನಿ.
ಪರಿಹಾರವನ್ನ ಕೊಡ್ತಾರೆ. ಅಂದ್ರೆ 6 ತಿಂಗಳು ಮೇಲ್ಪಟ್ಟಿ ಕುರಿ ಅಥವಾ ಮೇಕೆ ಸತ್ರೆ ಅವಕ್ಕೆ 5,000 ಅಥವಾ 6 ತಿಂಗಳಿಂದ ಒಳಗೆ ಇರ್ತಕ್ಕಂಥವಕ್ಕೆ 3,500 ಪರಿಹಾರ ಧನವನ್ನ ಕೊಡ್ತಾರೆ. ಯಾವಾಗ್ಲೂ ಆತರ ಏನಾದ್ರು ಕಾಯಿಲೆ ಬಂದು ಸತ್ತಾಗ ಅಲ್ಲಿರ್ತಕ್ಕಂಥ ಪಶು ವೈದ್ಯರಿಗೆ ತಿಳಿಸಿದಾಗ ಅವರು ಅದಕ್ಕೇನೇನ್ ದಾಖಲಾತಿಗಳನ್ನ ಒದಗಿಸ್ಬೇಕೋ ಅದನ್ನ ಮಾಡಿ ಆ ಪರಿಹಾರ ಧನವನ್ನ ತಮಗೆ ತಲುಪುವ ಒಂದು ನಿಟ್ಟಿನಲ್ಲಿ ಶ್ರಮ ವಹಿಸಬಹುದು. ಸೊ ಇದಲ್ದೇನೆ ಕುರಿ ಮೇಕೆ ಅಂತ ಅಲ್ಲ, ಹಸುಗಳಲ್ಲಿ ಸಹ ಒಂದು ಗೊತ್ತಿದೆ, ಒಂದು ಹಸು ಅಂತ ಅಂದ್ರೆ ಒಬ್ರೊಬ್ರು ಜೀವನನೇ ಅದಿರುತ್ತೆ ಅಲ್ವಾ ರೈತರಲ್ಲಿ. ಹಸು ಬಿಟ್ರೆ ಜಮೀನ್ ಇರಲ್ಲ, ಏನಿರಲ್ಲ, ಅವನ್ಗೆ ಆ ಜೀವನನೇ ಅದು. ಅವ್ರ ಏನಾದ್ರು ತೊಂದರೆ ಆಗಿ ಸತ್ತಾಗ ಅವನ ಪರಿಸ್ಥಿತಿ ಹೇಗಿರುತ್ತೆ ಪಾಪ, ಏನ್ ಯಾರ ಹತ್ರ ಹೋಗ್ಬೇಕು ಅವನು, ಅವ್ನ ಹಾಲಾಕಿ ದುಡ್ಡು ತಗೋತಾ ಇರ್ತಾನೆ ದುಡ್ಡು. ಹಾಗಾಗಿ ಆತರ ಏನಾದ್ರು ಸತ್ತಾಗ ಆ ಸಮಯಕ್ಕೆ ಅವ್ರಿಗೆ ಆರ್ಥಿಕವಾಗಿ ಅವ್ರಿಗೆ ಒಂದು ಸಹಾಯ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಹಸು ಅಥವಾ ಎಮ್ಮೆ ಸತ್ತಾಗ ಅದಕ್ಕೂ ಸಹ 10,000 ರೂಪಾಯಿವರೆಗೂ ಪರಿಹಾರ ಧನವನ್ನ ಕೊಡ್ತಾರೆ. ಅದಕ್ಕೂ ಸಹ ವೈದ್ಯರನ್ನ, ಏನಾದ್ರು ಆ ತರ ತೊಂದರೆ ಆದಾಗ ವೈದ್ಯರನ್ನ ಸಂಪರ್ಕಿಸಿ ಅವ್ರು ಹೇಳ್ತಕ್ಕಂಥ ದಾಖಲಾತಿಗಳನ್ನ ಕೊಟ್ಟಾಗ ಅದು ಸಹ ಇದೆ ಅನುಗ್ರಹ ಯೋಜನೆ ಅಂತ. ಸೊ ಇದಲ್ದೇನೆ ನಮ್ಮ ಇಲಾಖೆಯಿಂದ
news Karnataka 1 ವರದಿ, ಕೊರಟಗೆರೆ ತಾಲೂಕು ಹೊಸಕೋಟೆ ಮುತ್ತುರಾಜ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.